ಆದ್ರೆ ಇಲ್ಲಿವರೆಗೂ ಗನ್ನಿಟ್ಟು ಎದುರಿಸಿದಂತ ವ್ಯಕ್ತಿ ಮೇಲೆ ಎಫ್ I R ಆಗಿಲ್ಲ. ಇದೇ ಕೆಲಸವನ್ನ ಬೇರೆ ಯಾರಾದ್ರೂ ಮಾಡಿದ್ರೆ ಬಿಡ್ತಾರಾ? ಈ ಉಪನೋಂದಣಾಧಿಕಾರಿಗಳು, ಸಬ್ ರಿಜಿಸ್ಟರ್, ಅವಿವೇಕಿಗಳು, ಅಯೋಗ್ಯರು ಅದನ್ನ ರಿಜಿಸ್ಟರ್ ಮಾಡ್ತಾರೆ. ಇವರಿಗೆ ಗ್ರಾಂಟೇ ಆಗದೆ ಇರೋ ಲ್ಯಾಂಡ್ ಅನ್ನ ರಿಜಿಸ್ಟರ್ ಮಾಡ್ತಾರೆ. ದಲಿತ ಮುಖಂಡರುಗಳನ್ನ ರೌಡಿ ಪಟ್ಟಿ ಸೇರಿಸ್ಬಿಟ್ಟು ಅವರು ಯಾವುದೇ ಬಡಪಾಯಿಗಳ ಪರವಾಗಿ ಧ್ವನಿ ಎತ್ತಬಾರ್ದು. ಸರ್ಕಾರ ಸತ್ತೋಗಿದ್ಯಾ? ತಾರೋಳ್ ಕಾಡತೆ ಮಣ್ಣು ತಿಂತಾ ಇದೆಯಾ? ಡಿ ಸಿ ಎ ಸಿಗಳು ಏನು ಕೆಲಸ ಮಾಡಕ್ಕಿದಾರ ಅಥವಾ ನಾಲ್ಕು ಕೆಲಸಗಳು ಮಾಡಕ್ಕಿದಾರ? ಏನಕ್ಕೆ I A S ಓದ್ಬಿಟ್ಟು ಡಿ ಸಿಗಳಾಗೋದು? ಸರ್ಕಾರದ ಆದೇಶ ಪಾದಸ ಪಾಲಿಸಕ್ಕಲ್ವಾ? ಸರ್ಕಾರಿ ಆದೇಶದ ಅದು ಏನು ರೈಟಿಂಗ್ ಅಲ್ಲಿ ಆದೇಶವನ್ನೇ ಓದಕ್ ಬರಲ್ಲ, ಪಾಲ್ಸಕ್ ಬರಲ್ಲ ಅಂತಂದ್ರೆ ಇವರೆಲ್ಲ I A S ಏನ್ ಓದ್ತಾರೆ? ಮಣ್ಣೋರಕ್ ಓದ್ತಾರೆ ಅವರು. ದುಡ್ಡೊಂದು ಕೊಟ್ರೆ ವಿಧಾನಸೌಧನು ಮಾರ್ತಾರೆ, ನಮ್ಮ ಜಿಲ್ಲಾಡಳಿತ ಭವನವನ್ನು ಮಾರ್ತಾರೆ, ತಾಲೂಕು ಆಫೀಸ್ನು ಮಾರ್ಬಿಡ್ತಾರೆ ಬೇಕಿದ್ರೆ. ನೆಲಮಂಗಲ ತಾಲೂಕು ಹರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಬ್ಯಾಡ್ರಳ್ಳಿ ಗ್ರಾಮ, ಸರ್ವೆ ನಂಬರು ಅರವತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಮತ್ತೆ ಸರ್ವೆ ನಂಬರ್ ನೂರ ಹತ್ತು, ನೂರ ಹನ್ನೆರಡು, ನೂರ ಹದಿನಾಲ್ಕು, ತೊಂಬತ್ತೊಂಬತ್ತು, ನೂರ ಹದಿನೈದು, ತೊಂಬತ್ತೇಳು, ನೂರ ಐವತ್ತೆರಡು, ನೂರ ಮೂವತ್ತು. ಇದು ಹರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಬ್ಯಾಡ್ರಹಳ್ಳಿಯಲ್ಲಿರುವಂತಹ ಸರ್ವೆ ನಂಬರ್ನ ಜಮೀನ್ ವಿವರ. ಇಲ್ಲಿ ಈ ಎಲ್ಲ ಜಮೀನುಗಳು ಕೂಡ ಆ ಗ್ರಾಮದ ಮಹಿಳೆಯರಾದಂತಹ ನರಸಮ್ಮ, ಗಂಗಮ್ಮ, ಹೊನ್ನಮ್ಮ, ಚೌಡಮ್ಮ, ಗಂಗಬೈಲಮ್ಮ, ಚೆನ್ನಮ್ಮ, ಜಯಮ್ಮ ಇವರ ಕುಟುಂಬಗಳಿಗೆ ಸ್ಯಾಂಕ್ಷನ್ ಆಗಿರುವಂತಹ ಜಮೀನು ಇದು. ದಲಿತ ಕುಟುಂಬಗಳು ಅಂದ್ರೆ ದಲಿತ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಕುಟುಂಬಗಳಿಗೆ ಸಂಬಂಧಪಟ್ಟಂತಹ ಜಮೀನು ಇದು. ಜೊತೆನಲ್ಲಿ ಪೂಜನ್ಮಯ್ಯ ಅನ್ನುವಂತಹ ಒಬ್ಬ ವ್ಯಕ್ತಿ, ಆತ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿ, ಅವರ ಜಮೀನು. ಇದೆಲ್ಲವನ್ನು ಕೂಡ ರಾಜಸ್ಥಾನಿ ಮೂಲದ ಸದ್ಯ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನ ನಿವಾಸಿ ಸುರೇಶ್ ಕೊಠಾರಿ, ಆಮೇಲೆ ವನಿತಾ ಕೊಠಾರಿ ಸೊಸೆ, ಮತ್ತೆ ಆರತಿ ಕೊಠಾರಿ, ಇವರು ಒಟ್ಟು ಕುಟುಂಬ ಇವರೆಲ್ಲ ಸೇರಿ ಲಪ್ಟಾಯಿಸಿರುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ ಅಧಿಕಾರಿಗಳಿಗೆ ಮತ್ತೆ ಸಮಾಜದ ಗಮನ ಸೆಳೆಯೋದಕ್ಕೋಸ್ಕರ ಪತ್ರಿಕಾಗೋಷ್ಠಿ ಕರೆದಿರುವಂತದ್ದು. ಈ ಜಮೀನುಗಳು ಈ ಕುಟುಂಬಗಳಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತು ಎಪ್ಪತ್ತೊಂಬತ್ತರ ಇಸ್ವಿನಲ್ಲಿ ಗ್ರಾಂಟೆಡ್ ಆಗಿರೋ ಗ್ರಾಂಟ್ ಆಗಿರುವಂತದ್ದು. ಇದು ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಒಳಪಡುವಂತಹ ಲ್ಯಾಂಡ್. ಈ ಜಮೀನುಗಳನ್ನ ಇದೇ ಸುರೇಶ್ ಕೊಠಾರಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಅವಧಿನಲ್ಲಿ ಅಗ್ರಿಮೆಂಟ್ಗಳು ಹಾಕೊಳ್ಳುವಂಥದ್ದು, ಜಿ ಪಿ ಎ ಮಾಡ್ಕೊಳ್ಳುವಂಥದ್ದು. ಈ ಜಿ ಪಿ ಎ ಮಾಡ್ಕೊಳ್ಳುವಾಗ ಆತ ಹೇಳೋ ಕಾರಣ ಏನು ಅಂತಂದ್ರೆ, ಜಮೀನಿಗೆ ಬೇಕಾಗಿರುವಂತಹ ಇತರೆ ದಾಖಲೆಗಳನ್ನ ಒದಗಿಸ್ಕೊಳ್ಳುವಂಥದ್ದು, ಅದಕ್ಕೆಲ್ಲ ನಾನು ಓಡಾಡ್ಬೇಕಾಗ್ತದೆ, ಹಂಗಾಗಿ ಜಿ ಪಿ ಎ ಕೊಡಿ, ನಾನು ಜಿ ಪಿ ಎ ತಗೊಂಡು ನಿಮ್ಮ ಜಮೀನಿನ ದಾಖಲೆಗಳೆಲ್ಲ ಬಂದ ಮೇಲೆ ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಇದನ್ನ ನಾನು ಕೊಂಡ್ಕೋತೀನಿ, ಯೋಗ್ಯ ಬೆಲೆ ಕೊಡ್ತೀನಿ ಅನ್ನುವಂಥ ನಂಬಿಸಿ ಅವರಿಂದ ಜಿ ಪಿ ಎ ತಗೊಂಡು ಮತ್ತೆ ಯಾರು ಜಮೀನಿನ ಓನರ್ಗಳಿದಾರಲ್ಲ ಅವ್ರ ಹೆಸರಲ್ಲೇ ಕನ್ವರ್ಷನ್ ಮಾಡಿಸಿ ಜಿ ಪಿ ಎ ಆಧಾರದಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ತನ್ನ ಸೊಸೆಯರ ಹೆಸರಿಗೆ ಏನ್ ಜಿ ಪಿ ಎ ತಗೊಂಡಿದ್ದಲ್ಲ ಅದೇ ಜಿ ಪಿ ಎ ಆಧಾರದಲ್ಲಿ ಸ್ವಯಂ ನೋಂದಣಿ ಅಂದ್ರೆ ತನಗೆ ತಾನೇ ನೋಂದಣಿ ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡಿ ಖಾತೆ ಬದಲಾವಣೆಯನ್ನ ಮಾಡ್ಕೊಂಡಿದ್ದಾನೆ. ಇದು ಪಿ ಟಿ ಸಿ ಎಲ್ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ.
ಸರ್ಕಾರದ ನೀತಿ ಮತ್ತೆ ರೀತಿ ನೀತಿ ನಿಯಮಗಳು ಹೇಳುವ ಪ್ರಕಾರ ಪಿ ಟಿ ಸಿ ಎಲ್ ಕಾಯ್ದೆಗೆ ಒಳಪಡುವಂತಹ ಯಾವುದೇ ಜಮೀನನ್ನ ಸರ್ಕಾರದ ಮಾರಾಟದ ಪೂರ್ವಾನುಮತಿ ಇಲ್ಲದೆ ಮಾರಾಟ ಮಾಡೋದಕ್ಕೆ ಬರೋದಿಲ್ಲ. ಇದು ಒಂದು ಕ್ರಿಮಿನಲ್ ಕೇಸ್ ಆಗ್ತದೆ. ಎರಡನೇದಾಗಿ, ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಒಳಪಡುವಂತಹ ಜಮೀನು ಮಾರಾಟದ ಅನುಮತಿ ಇಲ್ಲದೆ ಇದ್ದಾಗ ಸಬ್ ರಿಜಿಸ್ಟರ್ಗಳು ಇದನ್ನ ರಿಜಿಸ್ಟರ್ ಮಾಡೋಂಗಿಲ್ಲ, ಜಿ ಪಿ ಎ ಆಧಾರದಲ್ಲಿ ರಿಜಿಸ್ಟರ್ ಮಾಡ್ತಾರೆ. D G and I G P Neelamani Raju ಅವರು ಇದ್ದಂತ ಸಂದರ್ಭದಲ್ಲಿ ಒಂದು ಆದೇಶವನ್ನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಜಿ ಪಿ ಎಗಳನ್ನ ತಗೊಂಡ್ ಬಂದು ಹಕ್ಕುಸ್ವಾಮ್ಯವನ್ನ ಏನು ಚಾಲನೆ ಮಾಡಕ್ ಬರ್ತಾರಲ್ಲ ಅಂತವ್ರನ್ನ ನೀವು ಪರಿಗಣಿಸಬಾರ್ದು, ಅಂತವ್ರಿಗೆ ರಕ್ಷಣೆ ಕೊಡಬಾರ್ದು ಅನ್ನುವಂತ ಒಂದು ಆದೇಶವನ್ನ ನೀಲ್ಮಣಿ ರಾಜು ಅವರು G D G and I G P ಆಗಿದ್ದಾಗ ಒಂದು ಆದೇಶವನ್ನ ಮಾಡ್ತಾರೆ. ಮತ್ತೆ ಏನು ರೆವಿನ್ಯೂ ಇಲಾಖೆಯ ಗೌರ್ಮೆಂಟ್ ಸೆಕ್ರೆಟರಿ ಬಾಲರಾಜ್ ಅವರು ಇಡೀ ರಾಜ್ಯಕ್ಕೆ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಯಾವುದೇ ಕಾರಣಕ್ಕೆ ಜಿ ಪಿ ಎ ಆಧಾರವನ್ನು ಇಟ್ಕೊಂಡು ಮಾರಾಟದ ಪೂರ್ವಾನುಮತಿ ಪಡೆಯದೆ ಅದನ್ನ ಕನ್ವರ್ಷನ್ ಮಾಡಿ ಮಾರಾಟ ಮಾಡುವಂಥದ್ದು, ರಿಜಿಸ್ಟರ್ ಮಾಡ್ಕೊಳ್ಳೋ ಕೆಲಸಗಳು ನಡೀತಾ ಇದ್ದಾವೆ. ಇದು ಕಾನೂನು ಬಾಹಿರವಾಗಿದೆ. ಇಂಥ ಕೆಲಸವನ್ನ ಮಾಡಿದ್ರೆ ಜಿಲ್ಲಾಧಿಕಾರಿಗಳ ಮೇಲೆ ನಾವು ಕ್ರಮವನ್ನ ವಹಿಸ್ಬೇಕಾಗ್ತದೆ. ಅಂದ್ರೆ ಕನ್ವರ್ಷನ್ ಮಾಡಿದ್ರೆ ಮಾಡ್ಕೊಡ್ದು ಕನ್ವರ್ಷನ್ ಅನ್ನುವಂಥ ಆದೇಶವನ್ನ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲೇ ಮಾಡಿದ್ದಾರೆ. ಇದಾಗಿರೋದು ಎರಡ್ ಸಾವಿರದ ಇಪ್ಪತ್ತೊಂದರ ಆ ಆದೇಶದ ನಂತರ ಇಪ್ಪತ್ತ ನಾಲ್ಕರಲ್ಲಿ ಇವರ ಹೆಸರಿಗೆ ರಿಜಿಸ್ಟರ್ ಆಗಿರೋದು. ಆಮೇಲೆ ವಿಷಯ ತಿಳಿದಿರುವಂತಹ ಏನು ಗ್ರಾಮಸ್ಥರಿದಾರಲ್ಲ, ಇವರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅಲ್ಲಿನ ಗ್ರಾಮ ಪಂಚಾಯತಿ ಪಿ ಡಿ ಒ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅವರಿಗೆ ಎಲ್ರಿಗೂ ಮನವಿಗಳನ್ನ ಕೊಟ್ಟಿದ್ದಾರೆ. ಇದು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಉಲ್ಲಂಘಿಸಿರುವಂತಹ ಮತ್ತು ನಮಗೆ ಮೋಸ ಮತ್ತು ವಂಚನೆ ಮಾಡಿ ಬರ್ಸ್ಕೊಂಡಿರುವಂತಹ ಜಮೀನುಗಳು, ಇದಕ್ಕೆ ಖಾತೆಯನ್ನ ಮಾಡಬಾರದು, ಯಾವುದೇ ರೀತಿಯಾದ ವಹಿವಾಟನ್ನ ನೀವು ತೋರಿಸಬಾರ್ದು, ಇದನ್ನ ರದ್ದು ಮಾಡಿ ನಮ್ಗೆ ಆ ಜಮೀನನ್ನ ನಮ್ಗೆ ನಮ್ಗೆ ಮೋಸ ಮಾಡಿದ್ದಾರೆ, ನಮ್ಗೆ ವಂಚನೆ ಮಾಡಿದ್ದಾರೆ, ನಮ್ಮ ಜಮೀನನ್ನ ನಮ್ಮ ಜೀವನಾಧಾರವಾದಂತಹ ಜಮೀನು ನಮಗೆ ಕೊಡಿಸ್ಕೊಳ್ಬೇಕು ಅಂತ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗೆ ಯಾರಾದ್ರೂ ಕೂಡ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಹೇಳ್ಕೊಡ್ಬೇಕಾ? ಸೆಕ್ರೆಟರಿಗೆ, ಸರ್ಕಾರದ ಚೀಫ್ ಸೆಕ್ರೆಟರಿಗೆ ಯಾರಾದ್ರೂ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಹೇಳ್ಕೊಡ್ಬೇಕಾ? ತಹಸೀಲ್ದಾರ್ಗೆ, ನೆಲಮಂಗಲ ತಾಲೂಕಿನ ತಹಸೀಲ್ದಾರ್ಗೆ ಯಾರಾದ್ರೂ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಹೇಳ್ಕೊಡ್ಬೇಕಾ? ಪಿ ಡಿ ಒಗೆ ಒಂದು ಖಾತೆಯನ್ನ ಎಂಟ್ರಿ ಮಾಡ್ಬೇಕಂತಂದ್ರೆ ಇದು ಸರ್ವೆ ನಂಬರ್ ಇರುವಂತದ್ದು ಕನ್ವರ್ಷನ್ ಆಗಿದ್ರೆ ಮಾರಾಟದ ಅನುಮತಿ ಆಗಿದೆಯಾ, ಮತ್ತೊಂದು ಮಗದೊಂದು ಏನೋ ಐವತ್ನಾಲ್ಕು ಕಾಲಂಗಳು ಬರ್ತಾವಲ್ಲ ಖಾತೆ ಎಂಟ್ರಿ ಮಾಡ್ಬೇಕು ಅಂತಂದ್ರೆ ಯಾರು ಹೇಳ್ಕೊಡ್ಬೇಕಾಗಿದ್ಯಾ? ನೆಲಮಂಗಲ ತಾಲೂಕಿನ ಇಒಗೆ ಯಾರಾದ್ರೂ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಹೇಳ್ಕೊಡ್ಬೇಕಾಗಿದ್ಯಾ? ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಎಲ್ಲ ಅವರೇ ಮಾಡುವಂತಹ ನಿಯಮಗಳು, ಅವರ ನಿಯಮಗಳನ್ನ ಅವರೇ ಮೀರ್ತಾರೆ. ಮತ್ತೆ ಇಷ್ಟೆಲ್ಲ ಆಗಿ ಕೂಡ ಏನಿದು ನಮಗೆ ನ್ಯಾಯ ಸಿಗ್ತಿಲ್ವಲ್ಲ ಅಂತ ಇವರು ಯಾರು ಗ್ರಾಮಸ್ಥರು ಆ ಸುರೇಶ್ ಕೊಠಾರಿ ಆತನನ್ನ ಸಂಪರ್ಕ ಮಾಡಿ ಅವ್ರು ಯಾವ್ದೋ ಒಂದು ಒಂದು ಫಾರಂ ತೋಟ ತೋಟಕ್ಕೆ ಕರ್ಸ್ಕೊತಾನೆ. ಇವರೆಲ್ಲರೂ ಕೂಡ ಇವರೆಲ್ಲ ಕಡೆ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಕೊಡ್ತಂತೆ ಮಾತಾಡೋಕೆ ತೋಟಕ್ಕೆ ಕರ್ಸ್ಕೊತಾನೆ, ಗನ್ನು ತೋರಿಸಿ ಎದುರಿಸ್ತಾನೆ, ನಿಮ್ಮನ್ನೆಲ್ಲರೂ ಕೂಡ ಮರ್ಡರ್ ಮಾಡ್ಬಿಡ್ತೀನಿ, ಲಕ್ಷಗಟ್ಟಲೆ ಖರ್ಚಾಗ್ಲಿ ನಾನು ನಿಮ್ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥದ್ದು ವಾಯ್ಸ್ ರೆಕಾರ್ಡ್ ಇದೆ. ಆತ ಮಾತಾಡುವಂತ ವಾಯ್ಸ್ ರೆಕಾರ್ಡ್ಗಳಿದ್ದಾವೆ. ಎಷ್ಟು ಬೇಕಾದ್ರೆ ಖರ್ಚಾಗ್ಲಿ, ನಿಮ್ಮನ್ನ ಯಾರನ್ನೂ ಬಿಡೋದಿಲ್ಲ ಅಂತ. ಮತ್ತೆ ಆತ ಗನ್ನಿಟ್ಟು ಇವ್ರನ್ನ ಎದುರಿಸಿದಾನೆ ಅಂತ ಕಂಪ್ಲೇಂಟ್ ಅನ್ನ ಎಸ್ ಪಿ ಅವರಿಗೆ ಕೊಟ್ಟಿದ್ದೀವಿ. ಎಸ್ ಪಿ ಅವರು ಬೆಂಗಳೂರು nelamangala ಗ್ರಾಮಾಂತರ ಸ್ಟೇಷನ್ಗೆ ಡೈರೆಕ್ಟ್ ಮಾಡಿದ್ದಾರೆ, ರೈಟಿಂಗ್ ಅಲ್ಲಿ ಬರ್ದಿದ್ದಾರೆ, take necessary action, file a complaint F I R ಅಂತ. ಆದ್ರೆ ಇಲ್ಲಿವರೆಗೂ ಗನ್ನಿಟ್ಟು ಎದುರಿಸಿದಂತ ವ್ಯಕ್ತಿ ಮೇಲೆ ಎಫ್ I R ಆಗಿಲ್ಲ. ನಾವು ಆತನ ಮೇಲೆ ದೂರು ಕೊಟ್ಟಿರೋದು ಕಳೆದ ತಿಂಗಳು ಹತ್ತನೇ ತಾರೀಕು, ಇವತ್ತಿಗೆ ಸರಿಯಾಗಿ ಒಂದು ತಿಂಗಳಿಂದ, ಕಳೆದ ತಿಂಗಳು ಹತ್ತನೇ ತಾರೀಕು ಪೂಜನ್ಮಯ್ಯನವರ ಹೆಸರಿನಲ್ಲಿ ಒಕ್ಕಲಿಗ ಸಮುದಾಯದವರು ನನಗೆ ಗನ್ನಿಟ್ಟು ಎದುರಿಸಿದ್ದಾನೆ ಅನ್ನೋ ಕಂಪ್ಲೇಂಟ್ ಅನ್ನ ಹತ್ತನೇ ತಾರೀಕು ಕೊಟ್ಟಿದ್ದೀವಿ. ಹನ್ನೊಂದನೇ ತಾರೀಕು ಈ ಸುರೇಶ್ ಕೊಠಾರಿ ಅವರಿಂದ nelamangala ಗ್ರಾಮಾಂತರ ಠಾಣೆಯವರು ದೂರನ್ನು ಸ್ವೀಕಾರ ಮಾಡ್ತಾರೆ. ಹತ್ತನೇ ತಾರೀಕು ನಾವು ಕೊಟ್ರೆ ವಿಷಯ ಗೊತ್ತಾಗ ಹನ್ನೊಂದನೇ ತಾರೀಕು ಆತ ಕೊಡ್ತಾನೆ. ಅಲ್ಲಿನ ಡಿ ಎಸ್ ಪಿ ಕಚೇರಿಯವರು, ಅಂದ್ರೆ ಇಡೀ ಪೊಲೀಸ್ ಠಾಣೆ ಲಾ ಅಂಡ್ ಆರ್ಡರ್ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ಅಲ್ಲಿಗೋಗಿಲ್ಲ, ಅದು ಎಸ್ ಪಿ ಅವರಿಂದ ಡಿ ಎಸ್ ಪಿ ಬಂದಿದೆ. ಡಿ ಎಸ್ ಪಿ ಕಚೇರಿಯವರು ಹನ್ನೊಂದನೇ ತಾರೀಕು ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಸುರೇಶ್ ಕೊಠಾರಿ ದೂರಿಗೆ ಹೇಳಿಕೆ ಕೊಟ್ಟು ಬರ್ರಿ, ನೀವು ಸ್ಟೇಷನ್ ಬರ್ಬೇಕು ಅಂತ ಇವ್ರನ್ನೆಲ್ಲ ಸ್ಟೇಷನ್ ಕರೀತಾರೆ. ಹತ್ತನೇ ತಾರೀಕು ಎಸ್ ಪಿ ಅವ್ರು ಕೊಟ್ಟಂತ ಕಂಪ್ಲೇಂಟ್ ಇದೆಯಲ್ಲ, ಅದ್ರ ಮೇಲೆ ಇಲ್ಲಿವರೆಗೂ ಆಕ್ಷನ್ ಆಗಿಲ್ಲ. ಅದು ಗನ್ನಿಟ್ಟು ಎದುರಿಸಿದ್ರು, ಪದೇ ಪದೇ ಹೇಳ್ತಾ ಇದ್ರಿ, ಗನ್ನಿಟ್ಟು ಎದುರಿಸಿರೋದು. ಇದೇ ಕೆಲಸವನ್ನ ಬೇರೆ ಯಾರಾದ್ರೂ ಮಾಡಿದ್ರೆ ಬಿಡ್ತಾರಾ? ಇಂತಹ ಪರಿಸ್ಥಿತಿಗೆ ಅಣ್ಣ ಫೋನ್ ಇಡು. ಇಂಥ ಪರಿಸ್ಥಿತಿಲಿ ಈ ತಾಲೂಕಿನ ಕಾನೂನು ಸುವ್ಯವಸ್ಥೆ ಮತ್ತೆ ತಾಲೂಕು ಆಡಳಿತ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೊಸದಾಗಿ ನೇಮಕ ಆಗಿ ಬಂದಿರುವಂತಹ ಹೊಸದಾಗಿ ನೇಮಕ ಆಗಿ ಬಂದಿರುವಂತಹ ತಹಸೀಲ್ದಾರ್ ಹೊಸಬ್ರು ಬಂದಿದಾರಲ್ಲ, ಅವ್ರ ಗಮನಕ್ಕೆ ತಗೊಂಡ್ ಬಂದಿದ್ದೀವಿ. ಇದೇ ಹದಿನೆಂಟನೇ ತಾರೀಕು ರಾಜಭವನ್ ಚಲೋ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತಿದ್ದೀವಿ. ಯಾಕೆ ಅಂತಂದ್ರೆ ನಾವು ಏಕಾಏಕಿ ಆತ್ರಕ್ಕೆ ಬಿದ್ದು ಕೆಲಸ ಮಾಡ್ತಾ ಇರೋಂಥದ್ದಲ್ಲ. ಪಿ ಡಿ ಒ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳು, ಇ ಒ ಎಲ್ಲರ ಗಮನಕ್ಕೂ ಇದನ್ನು ತಗೊಂಡ್ಬಂದಿದೆ. ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿದೆ. ಇಷ್ಟಾಗಿ ಕೂಡ ಈ ಬಡಪಾಯಿ ಮಾದಿಗ ಕುಟುಂಬಗಳಿಗೆ ನೋಡಿ ಕೂತಿದಾರಲ್ಲ ಇವ್ರು, ಇವರಿಗೆ ರಕ್ಷಣೆ ಇಲ್ಲ. ಒಬ್ಬ ರಾಜಸ್ಥಾನಿ ಮೂಲದ ಲ್ಯಾಂಡ್ ಮಾಫಿಯಾದವನಿಗೆ ರಕ್ಷಣೆ ಸಿಗುತ್ತೆ ಅಂತಂದ್ರೆ ಕೊನೆಗೆ ನಾವ್ ಯಾರನ್ನ ಕೇಳ್ಬೇಕು? ರಾಜ್ಯಪಾಲರನ್ನ ಕೇಳ್ಬೇಕು. ಮುಖ್ಯಮಂತ್ರಿನ ಕೇಳೋಣ ಅಂತಂದ್ರೆ ಪಾಪ ಅವ್ರ ಕುರ್ಚಿ ಕಿತ್ತಾಟದಲ್ಲಿ ಬಹಳ ಬ್ಯುಸಿ ಇದಾರೆ. ಹಾಗಾಗಿ ರಾಜ್ಯಪಾಲರನ್ನ ಕೇಳಿ ಈ ಕುಟುಂಬಗಳಿಗೆ ಬದುಕೋದಕ್ಕೆ ಏನಾದ್ರೂ ಹಕ್ಕಿದೆಯಾ ಅಥವಾ ಈ ಕುಟುಂಬಗಳೇನು ವಿಷ ಕೂಡ ಸಾಯ್ಬೇಕು ಅಂತ ನೀವ್ ಅನ್ಕೊಂಡಿದ್ದೀರ ಅಂತ ರಾಜ್ಯಪಾಲರನ್ನ ಕೇಳೋಣ ಅನ್ನುವಂತ ತೀರ್ಮಾನಕ್ಕೆ ಬಂದು ಆ ವಿಚಾರವನ್ನ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಯಾಕೆ ತಹಸೀಲ್ದಾರ್ ಗಮನಕ್ಕೆ ಅಂತಂದ್ರೆ ಕೇವಲ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತ ಕೆಲಸ ನೋಡುವಂಥದ್ದು ಅಷ್ಟೇ ಅಲ್ಲ ತಹಸೀಲ್ದಾರ್ ಕೆಲಸ. ತಹಸೀಲ್ದಾರ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಸಮಿತಿ ಮತ್ತು ಕುಂದುಕೊರತೆ ಸಮಿತಿ ಏನಿದೆ ಅದರ ಅಧ್ಯಕ್ಷರಿರ್ತಾರೆ. ನಮ್ಗೆ ಇಲ್ಲಿ ದೌರ್ಜನ್ಯವೂ ಆಗಿದೆ, ನಮ್ಗೆ ಕುಂದುಕೊರತೆಗಳು ಕಾಡ್ತಾ ಇದ್ದಾವೆ. ಹಾಗಾಗಿ ನೀವು ಇದರ ಅಧ್ಯಕ್ಷರಿದ್ದೀರಿ, ಏನ್ ಕ್ರಮ ತಗೋತೀರಿ ಅಂತ ನಾವು ಅವ್ರನ್ನ ಅವ್ರ ಗಮನಕ್ಕೆ ತಗೊಂಬಂದಿದ್ವಿ. ಬಹುಶಃ ಅವ್ರ ಕಡೆಯಿಂದ ಇನ್ನೇನು ರಿಪ್ಲೈ ಬರಲಿಲ್ಲ, ಅವರಿಗೆ ದಾಖಲೆಗಳು ಕೂಡ ಕೊಟ್ಟಿದ್ದೀವಿ, ಸರ್ಕಾರದ ಆದೇಶಗಳ ಪ್ರತಿಗಳನ್ನು ಕೂಡ ತಹಸೀಲ್ದಾರ್ ಕೊಟ್ಟಿದ್ದೀವಿ. ಒಬ್ಬ ಲ್ಯಾಂಡ್ ಮಾಫಿಯಾದು, ರಾಜಸ್ಥಾನದ ಮೂಲ ಒಬ್ಬ ಲ್ಯಾಂಡ್ ಮಾಫಿಯಾದ ವ್ಯಕ್ತಿ ಕೆಲವರನ್ನ ಇಟ್ಕೊಂಡು ಗನ್ನಿಟ್ಟು ಎದುರಿಸಿ ಪ್ರಾಣ ಬೆದರಿಕೆ ಹಾಕಿ ಜಮೀನುಗಳನ್ನ ಬರ್ಸ್ಕೊತಾನೆ. ಇದೆಂತ ಕ್ರಿಮಿನಲ್ ಕೇಸ್ ಅಂತಂದ್ರೆ ಅದ್ ಯಾಕೆ ಇಲ್ಲಿವರೆಗೂ ಅವನ್ನ ಬಿಟ್ಕೊಂಡಿದ್ದಾರೆ ಓಡಾಡಕ್ಕೆ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಕಾನೂನು ಸುವ್ಯವಸ್ಥೆ ಅನ್ನೋದು ಯಾರ್ದಾರ ಆಸ್ತಿನ ಅಂತ ಗೊತ್ತಿಲ್ಲ, ನನ್ಗೆ ಪ್ರಶ್ನೆ ಹುಡ್ತಾ ಇದೆ. ಈ ಉಪನೋಂದಣಾಧಿಕಾರಿಗಳು, ಸಬ್ ರಿಜಿಸ್ಟರ್, ಅವಿವೇಕಿಗಳು, ಅಯೋಗ್ಯರು ಅದನ್ನ ರಿಜಿಸ್ಟರ್ ಮಾಡ್ತಾರೆ. ಇವರಿಗೆ ಗ್ರಾಂಟೇ ಆಗದೆ ಇರೋ ಲ್ಯಾಂಡ್ ಅನ್ನ ರಿಜಿಸ್ಟರ್ ಮಾಡ್ತಾರೆ. ಇಷ್ಟೆಲ್ಲ ಪ್ರಯತ್ನ ಮಾಡಿ ಬಡಪಾಯಿಗಳ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವೇನೋ ಅಪ್ಲಿಕೇಶನ್ ಕೊಡ್ತೀವಿ ಹೈಯರ್ ಅಥಾರಿಟಿಗೆ, ಡಿ ಜಿಗೋ I G ಪಿಗೋ ಕೊಟ್ಟಿರ್ತೀವಿ. ಅವರು ಎನ್ಕ್ವೈರಿಗೆ ಅಂತ ಇಲ್ಲಿ ಬರೀತಾರೆ. ಇವ್ರು ಈ ಕಡೆ ಅವ್ರಿಗೆ ಹೇಳ್ಬಿಡೋದು, ಸರ್ ಇವ್ರು ರೌಡಿ ಶೀಟ್ ಇದ್ದಾರೆ ಸರ್, ಇವ್ರು ಅರ್ಜಿನ ಪರಿಗಣಿಸಬೇಡಿ. ದಲಿತ ಮುಖಂಡರುಗಳನ್ನ ರೌಡಿ ಪಟ್ಟಿ ಸೇರಿಸ್ಬಿಟ್ಟು ಅವರು ಯಾವುದೇ ಬಡಪಾಯಿಗಳ ಪರವಾಗಿ ಧ್ವನಿ ಎತ್ತಬಾರ್ದು. ಈ ರೀತಿಯಾದಂತಹ ಒಂದು ಕುತಂತ್ರವನ್ನ ಮಾಡೋ ಕೆಲಸವನ್ನ ಮಾಡ್ತಾ ಇದ್ರೆ ನಮ್ಮನ್ನೇ ಡಿ ಎಸ್ ಬರ್ ಯಾಕೆ ಕೆಲಸ ಮಾಡ್ತಾ ನಂಗೆ ಗೊತ್ತಿಲ್ಲ. ಒಂದೂವರೆ ತಿಂಗಳಿಂದ ಅವ್ರ ಹತ್ರ ಕೇಸ್ ಪೆಂಡಿಂಗ್ ಇದೆ. ತಹಸೀಲ್ದಾರ್ ಕಚೇರಿಗೆ ಬ್ಯಾಡ್ರಳ್ಳಿಯಿಂದ ಪಾದಯಾತ್ರೆ ಮಾಡಬೇಕು ಅಂತ ಮೊದಲನೇ ಹಂತ. ಎರಡನೇದಾಗಿ ಡಿ ಸಿ ಕಚೇರಿಗೆ ಪಾದಯಾತ್ರೆ ಮಾಡಬೇಕು ಅಂತ. ನಂತರ ಇವರಿಬ್ರು ಏನ್ ಕ್ರಮ ತಗೊಳ್ತಾರೆ ಅನ್ನೋದ್ರ ಮೇಲೆ ನಾವು ರಾಜ್ಯಪಾಲರಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾ ಇದೀವಿ. ಕಾರಣ ಏನಕ್ಕೆ, ಯಾಕೆ ಪಾದಯಾತ್ರೆ, ಯಾಕೆ ಬಸ್ಸಲ್ಲಿ ಹೋಗ್ಬಾರ್ದು, ಯಾಕೆ ಕಾರಲ್ಲಿ ಹೋಗ್ಬಾರ್ದು ಅಂದ್ರೆ, ಬ್ಯಾಡ್ರಳ್ಳಿಯಿಂದ ನೆಲಮಂಗಲ ತಾಲೂಕಿಗೆ, ಬ್ಯಾಡ್ರಳ್ಳಿಯಿಂದ ಡಿ ಸಿ ಕಚೇರಿಗೆ, ಬ್ಯಾಡ್ರಳ್ಳಿಯಿಂದ ರಾಜ್ಯಪಾಲರಿಗೆ ನಡ್ಕೊಂಡು ಹೋಗುವಾಗ ಸಾರ್ವಜನಿಕರು ನೂರಾರು ಜನ ಸಾವಿರಾರು ಜನ ನಮ್ಮನ್ನು ನೋಡ್ತಾರೆ. ಅವರೆಲ್ರಿಗೂ ಕೂಡ ಗೊತ್ತಾಗ್ಲಿ ಈ ನೆಲಮಂಗಲ ತಾಲೂಕು ಆಡಳಿತದ ಯೋಗ್ಯತೆ ಏನು ಅಂತ. ಇಪ್ಪತ್ತು ಇಪ್ಪತ್ತೈದು ಕುಟುಂಬ ಇರುವಂತಹ ಅಸಹಾಯಕ ಪರಿಸ್ಥಿತಿ ಇರುವಂತಹ ಮಾದಿಗ ಸಮುದಾಯದ ಇಪ್ಪತ್ತೈದು ಕುಟುಂಬಗಳನ್ನ ಒಬ್ಬ ಮಾಫಿಯಾದವನು ಎದುರಿಸ್ತಾನೆ. ಮತ್ತೆ ಅವನಿಗೆ ಲೋಕಲ್ನವ್ರು ಕೆಲವರು ಸಪೋರ್ಟ್ ಮಾಡ್ತಾರೆ. ನಾಡು ನುಡಿ ರಕ್ಷಣೆ ಹೆಸರಿನಲ್ಲಿ ಏನ್ ಸಂಘಟನೆ ಕಟ್ತಾರೆ, ನಾವು ಕನ್ನಡ ಸಂಘಟನೆ, ನೆಲ ನುಡಿ ಸಂಘಟನೆ, ಭಾಷೆ ಸಂಘಟನೆ ಅಂತ, ಅವ್ರುಗಳು ಇಂಥವ್ರಿಗೆ ಜಮೀನು ಕೊಡಿಸ್ತಾರೆ. ಎಲ್ರದ್ದು ಏನಂತಂದ್ರೆ ಗ್ರಾಂಟ್ ಲ್ಯಾಂಡ್ ಅನ್ನ ಜಿ ಪಿ ಮಾಡಿಸ್ಕೊಳ್ಳೋದು, ಜಿ ಪಿ ಆಧಾರದಲ್ಲಿ ಕನ್ವರ್ಷನ್ ಮಾಡಿಸೋದು, ಕನ್ವರ್ಷನ್ ಆಧಾರದಲ್ಲಿ ತಾನೇ ರಿಜಿಸ್ಟರ್ ಮಾಡ್ಕೊಂಡ್ಬಿಡೋದು. ದುಡ್ಡಿಲ್ಲ ಇವರಿಗೆ, ಇವರಿಗೆ ದುಡ್ಡಿಲ್ಲ. ಜಿ ಪಿ ಎ ಮಾಡಿಸ್ಕೊಳ್ಳುವಾಗ ಏನೋ ಸ್ವಲ್ಪ ಸಣ್ಣ ಸಣ್ಣ ಚಿಲ್ಲರೆ ಕಾಸು ಕೊಟ್ಟಿರ್ತಾನೆ, ಅದು ಕೂಡ ನಾವು ಮೆನ್ಷನ್ ಮಾಡಿದೀವಿ ಯಾವ್ಯಾವ ಚೆಕ್ ಕೊಟ್ಟಿದ್ದಾನೆ ಅಂತ. ಆತನ ಆತನ ದುಡ್ಡು ಯಾರಿಗೇನ್ ಬೇಕಾಗಿಲ್ಲ. ಅದೆಲ್ಲ ಒಟ್ಟಿಗೂ ಕೂಡಿಸಿದ್ರು ಕೂಡ ನೀವು ಒಂದೊಂದು ಎಕರೆಗೆ ಎಂಟರಿಂದ ಹತ್ತು ಲಕ್ಷ ಆಗೋದಿಲ್ಲ, ಅಷ್ಟು ಕಾಸು ಕೊಟ್ಟಿದ್ದಾನೆ. ಅದನ್ನ ತಗೊಂಬಿಟ್ಟು ಜಿ ಪಿ ಎ ಮಾಡ್ಬಿಟ್ಟು ತಾನೇ ಸೆಲ್ಫ್ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರೆ ಇವರೆಲ್ಲ ಹೋಗ್ಬೇಕು. ಪಿ ಟಿ ಎಲ್ ಕಾಯ್ದೆನ ಜಿ ಪಿ ಎ ತಗೊಳ್ಳೋ ಕಾನೂನಲ್ಲಿ ಅವಕಾಶ ಇದೆಯಾ? ಇಲ್ಲ. ಅದನ್ನ ಸಬ್ ರಿಜಿಸ್ಟರ್ ಎಂಟ್ರಿ ಮಾಡೋ ಕಾನೂನಲ್ಲಿ ಅವಕಾಶ ಇದೆಯಾ? ಇಲ್ಲ. ಜೈಲ್ಗೆ ಹೋಗ್ತಾರೆ ಇವರೆಲ್ಲ. Nineteen eighty nine atrocity act ಪ್ರಕಾರ ಇವರೆಲ್ಲರೂ ಜೈಲ್ಗೆ ಹೋಗ್ತಾರೆ. ಮಾಡಕ್ ಅವಕಾಶ ಇದೆ? ಇಲ್ಲ. ಮತ್ತೆ ಜಿ ಪಿ ಎ ತಗೊಂಡ್ಬಿಟ್ಟಿದೀವಿ ಅನ್ನೋ ಕಾರಣಕ್ಕೆ ಇದನ್ನ ಕನ್ವರ್ಷನ್ ಮಾಡಕ್ ಅವಕಾಶ ಇದೆಯಾ ಸರ್ಕಾರದಲ್ಲಿ? ಸರ್ಕಾರದಲ್ಲಿ ಕನ್ವರ್ಷನ್ ಮಾಡಕ್ಕೂ ಅವಕಾಶ ಇಲ್ಲ. ಸರಿ, ಕನ್ವರ್ಷನ್ ಆಯ್ತು, P D C land without permission sale ಮಾಡಕ್ ಏನಾದ್ರು ಅವಕಾಶ ಇದೆಯಾ? ಅದು ಇಲ್ಲ. ಇಲ್ಲದೇ ಇರುವಂತ ಎಲ್ಲಾ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಜಮೀನ ಲಪ್ಟಾಯಿಸ್ತಾನೆ ಅಂತಂದ್ರೆ ಸರ್ಕಾರ ಸತ್ತೋಗಿದ್ಯಾ? ತಾರೋಳ್ ಕಾಡತ್ತೆ ಮಣ್ಣು ತಿಂತಾ ಇದೆಯಾ? ಡಿ ಸಿ ಎ ಸಿಗಳು ಏನು ಕೆಲಸ ಮಾಡಕ್ಕಿದಾರ ಅಥವಾ ನಾಲ್ಕು ಕೆಲಸಗಳು ಮಾಡಕ್ಕಿದಾರ? ಏನಕ್ಕೆ I A S ಅಂದ್ಬಿಟ್ಟು ಡಿ ಸಿಗಳಾಗೋದು? ಸರ್ಕಾರದ ಆದೇಶ ಪಾದ ಪಾಲಿಸಕ್ಕಲ್ವಾ? ಸರ್ಕಾರಿ ಆದೇಶದ ಅದು ಏನು ರೈಟಿಂಗ್ ಅಲ್ಲಿ ಆದೇಶವನ್ನೇ ಓದಕ್ ಬರಲ್ಲ, ಪಾಲ್ಸಕ್ ಬರಲ್ಲ ಅಂತಂದ್ರೆ ಇವರೆಲ್ಲ I A S ಏನ್ ಓದ್ತಾರೆ? ಮಣ್ಣೋರಕ್ ಓದ್ತಾರೆ ಅವರು, ಅಥವಾ ಈ ಬಡಪಾಯಿಗಳ ತಲೆ ಮೇಲೆ ಕಲ್ಲು ತಕ್ಕಕ್ ಓದ್ತಾರೆ ಇವರು. ಇವರೆಲ್ಲ I A S ಅಂತ ಯಾವನ್ ಕರೀತಾನೆ? ಎರಡ್ ಸಾವಿರದ ಇಪ್ಪತ್ತ ಯಾವ ಖಾತೆ ಮಾಡೋದು? ಇಪ್ಪತ್ನಾಲ್ಕು ಅಂದ್ರೆ ಒಂದು ವರ್ಷದ ಕೆಳಗಡೆ, ಕೇವಲ ಒಂದು ವರ್ಷದ ಕೆಳಗಡೆ ಖಾತೆ ಮಾಡಿದ್ದಾರೆ. ಮಾಡಕೂಡ್ದು ಅಂತ ಡಿ ಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪಿ ಡಿ ಒ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇ ಒಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇ ಒ ಏನ್ಕಿದ್ದಾರೆ? ಮಣ್ಣು ತಿನ್ನಕ್ಕಿದ್ದಾರೆ ಇ ಒ, ಗೊತ್ತಿಲ್ಲ ಅವ್ರಿಗೆಲ್ಲ. ಪಿ ಡಿ ಒಗಳು ಏನ್ಕಿದ್ದಾರೆ?
ದುಡ್ಡೊಂದು ಕೊಟ್ರೆ ವಿಧಾನಸೌಧನೂ ಮಾರ್ತಾರೆ, ನಮ್ಮ ಜಿಲ್ಲಾಡಳಿತ ಭವನವನ್ನು ಮಾರ್ತಾರೆ, ತಾಲೂಕು ಆಫೀಸ್ನು ಮಾರ್ಬಿಡ್ತಾರೆ ಬೇಕಿದ್ರೆ.